Hare Krishna. Hi, hello, welcome back to Ammaji Silks. ನಾನು ನಿಮ್ಮ ನಿತ್ಯ ಗಣೇಶ್.
ಹಾಯ್ ನಿತ್ಯ, ಯಾವ ಥರ ತಂದಿದ್ಯಾ?
ಹಾಯ್. ನಾನಿವತ್ತು linen cotton with Kanchi border fancy sari ತಗೊಂಡ್ಬಂದಿದ್ದೀನಿ.
Okay, ಯಾವ ಥರ ತೋರಿಸ್ತೀಯಾ?
ಹಾ, ತೋರಿಸ್ ನೋಡಿ. ಇದು ಫ್ಲವರ್ ಡಿಸೈನ್ ಆಗಿರುತ್ತೆ, ಕಾಂಟ್ರಾಸ್ಟ್ ಇದೆ, ಬಾರ್ಡರ್ ಕಂಚಿ ಬಾರ್ಡರ್ ತರ ಬಂದಿದೆ ಇದಕ್ಕೆ ನಿಮ್ಗೆ. ಈ ಸ್ಯಾರಿ ಲೈಟ್ ವೇಟ್ ಇದೆ, easy to wear and easy to maintain this saree. This saree price only seven ninety nine rupees. ಇದು ಗೌರಿ ಗಣೇಶ ಆಫರ್ ಆಗಿರುತ್ತೆ. ಈ ಸ್ಯಾರಿ ನೋಡಿ, ಪಲ್ಲು ಈ ತರ ಬಂದಿದೆ, ಕಾಂಟ್ರಾಸ್ಟ್ ಅಲ್ಲಿ ಬಂದಿದೆ, ವಿತ್ ಟ್ಯಾಸಲ್ಸ್ ಇದೆ ನಿಮ್ಗೆ. ಹಾಗೆ ಬ್ಲೌಸ್ ಬಂದು ಹಾ ಬ್ಲೌಸ್ ಆಲ್ಸೋ ಕಾಂಟ್ರಾಸ್ಟ್ ಇದೆ, ವಿತ್ ಪ್ಲೈನ್ ಇದೆ.
ಬ್ಲೌಸ್ ಆಲ್ಸೋ ಕಾಂಟ್ರಾಸ್ಟ್ ಇದೆ, ವಿತ್ ವಿತ್ ಕಂಚಿ ಬಾರ್ಡರು ನಿಮಗೆ ಸಿಗುತ್ತೆ ಅದರಲ್ಲಿ.
ಹಾ ಹೌದು,
ಬ್ಯೂಟಿಫುಲ್ ಆಗಿದೆ ಈ ಸೀರೆ ಮತ್ತು ಸಾಫ್ಟ್ ಇದೆ, easy to maintain and also very elegant saree. ತುಂಬ ಸಾಫ್ಟ್ ಇದೆ ಸ್ಯಾರಿ. ನೀವು ನೋಡ್ತಾ ಇದ್ದರೆ ಹಂಗೆ ಹಾಗೆ ಗೊತ್ತಾಗುತ್ತೆ ನಿಮಗೆ. ತುಂಬ ಸಾಫ್ಟ್ ಇದೆ ಮತ್ತು ಟ್ಯಾಸಲ್ಸ್ ನೋಡಿ ತುಂಬ ಚೆನ್ನಾಗಿದೆ. ಟ್ಯಾಸಲ್ಸ್ ತೋರಿಸಿಪ್ಪ ಒಂದು ಸ್ವಲ್ಪ ನೋಡಿ. ಟ್ಯಾಸಲ್ಸು ನಿಮಗೆ ತುಂಬ ಚೆನ್ನಾಗಿ ಬಂದಿದೆ, ಅಲ್ಲೊಂದು ಇಲ್ಲೊಂದು ಬಂದಿದೆ. ಇದರಲ್ಲಿ ತುಂಬ ವೆರೈಟೀಸ್ ಬಂದಿದೆ, ನೀವು ನೋಡ್ಬೋದು. ಒಂದೊಂದೇ ಶೋ ಮಾಡ್ತಾರೆ ಅವರು. ಆನಿಯನ್ ಕಲರ್ ಇದೆ, ಎಲ್ಲ ಮಲ್ಟಿಪಲ್ ಕಲರ್ಸ್ ಇದೆ, ಮಲ್ಟಿಪಲ್ ಡಿಸೈನ್ಸ್ ಇದೆ.
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ನೀವು ಸ್ಕ್ರೀನ್ಶಾಟ್ ತೊಗೊಂಡು ನಮಗೆ ವಾಟ್ಸಪ್ಪಲ್ಲಿ ಬನ್ನಿ, ವಾಟ್ಸಪ್ಪಲ್ಲಿ ನಾವು ರಿಪ್ಲೈ ಮಾಡ್ತೀವಿ.
ಕಲರ್ಸ್ ಅಂತೂ ಸೂಪರ್ ಆಗಿದೆ, ಮೆಟೀರಿಯಲ್ ಅಂತೂ ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ವಾ, ಇದು ಗೌರಿ ಗಣೇಶ ಆಫರ್ ಆಗಿರುತ್ತೆ ನಿಮ್ಗೆ. ಯಾರ್ ಬೇಕಾದ್ರೂ ಗಿಫ್ಟಿಂಗ್ ಪರ್ಪಸ್ ತಗೊಬೋದು. Seven ninety nine rupees only. ಇದು ಫೆಸ್ಟಿವಲ್ ಆಫರ್ ಇರುತ್ತೆ ನಿಮ್ಗೆ. ಮೆಟೀರಿಯಲ್ ಅಂತೂ ಸಖತ್ತಾಗಿದೆ, ಎಲ್ಲರೂ ಇಷ್ಟಪಡ್ತಾರೆ. ನೋಡ್ತಾ ನೋಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಶಾಪ್ನ ಒಂದ್ಸಾರಿ ವಿಸಿಟ್ ಮಾಡಿ ನೀವು, ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಇರುತ್ತೆ, ಇಲ್ಲಿ ಬಂದು ನೋಡ್ಬೋದು. ಇನ್ನೂ ತುಂಬಾ ತುಂಬಾ ಕಲೆಕ್ಷನ್ಸ್ನ ನಾನು ನಂಬರು ಮತ್ತೆ ಅಡ್ರೆಸ್ನ ಸ್ಕ್ರೀನಲ್ಲಿ ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡ್ತಾ ಇರಿ. ಹಾಗೆ ವಾಟ್ಸಪ್ಗೆ ಬನ್ನಿ. ದಯವಿಟ್ಟು ಯಾರು ಫೇಸ್ಬುಕ್ ಅಲ್ಲಿ ಮೆಸೇಜ್ ಮಾಡಬೇಡಿ, ಫೇಸ್ಬುಕ್ ಫೇಸ್ಬುಕ್ ಅಲ್ಲಿ ಎನ್ಕ್ವೈರಿ ಮಾಡಬೇಡಿ, ಎಲ್ಲ ವಾಟ್ಸಪ್ಗೆ ಬನ್ನಿ. ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಟೂ ನಂಬರ್ಸ್ನ ಮೆನ್ಷನ್ ಮಾಡಿದ್ದೀನಿ, ಟೂ ನಂಬರ್ಸಲ್ಲೂ ಬನ್ನಿ. ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ನೋಡ್ತಾ ಇರ್ಬೋದು ನೀವು. Fantastic material also. Price only seven ninety nine rupees ಆಗಿರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you for watching my video.